ಗೂಬೆಗಳ ಬಗ್ಗೆ ತಿಳಿಯಬೇಕಾದ ವಿಚಾರಗಳು. ಗೂಬೆಗಳ ಬಗ್ಗೆ ಹೆಚ್ಚು ತಿಳಿಯಬೇಕಾದ ವಿಚಾರಗಳಿವು. ರಾತ್ರಿ ವೇಳೆ ಹೆಚ್ಚು ಕ್ರಿಯಾಶೀಲರಾಗಿರುವ ಈ ಗೂಬೆಗಳು ಕೆಲವು ಅಸಾಧಾರಣ ಸಾಮರ್ಥ್ಯ ಹೊಂದಿರುವ ಆಕರ್ಷಕ ಜೀವಿಗಳು ಕೂಡ ಹೌದು. ಗೂಬೆಗಳು ಅಸಾಧಾರಣ ಶ್ರವಣ ಶಕ್ತಿಯನ್ನು ಹೊಂದಿದ್ದು, ಇದು ರಾತ್ರಿ ವೇಳೆಯಲ್ಲಿ ಗೂಬೆಗೆ ಬೇಟೆಯಾಡಲು ಸಹಾಯ ಮಾಡುತ್ತದೆ. ಗೂಬೆಗಳು ತಮ್ಮ ತಲೆಯನ್ನು ಎರಡೂ ದಿಕ್ಕಿನಲ್ಲಿ ಎರಡು ನೂರ ಎಪ್ಪತ್ತು ಡಿಗ್ರಿ ತಿರುಗಿಸಬಲ್ಲವು. ಯಾಕಂದರೆ ಹದಿನಾಲ್ಕು ಕಶೇರುಕಗಳು ಇದರ ಕುತ್ತಿಗೆಯಲ್ಲಿ ಇರೋ ಕಾರಣ ತಲೆಯನ್ನು ಎರಡು ದಿಕ್ಕಿನಲ್ಲಿ ತಿರುಗಿಸಲು ಸಾಧ್ಯ ಇದೆ. ಗೂಬೆಗಳು ಮೌನವಾಗಿ ಹಾರುವ ಸಾಮರ್ಥ್ಯಕ್ಕೆ ಫೇಮಸ್ ಆಗಿವೆ. ಯಾಕಂದರೆ ಇವುಗಳ ರೆಕ್ಕೆಗಳು ಶಬ್ದವನ್ನು ಕಡಿಮೆ ಮಾಡುವ ವಿಶೇಷ ರಚನೆಯನ್ನು ಹೊಂದಿವೆ. ಗೂಬೆಗಳು ವಿಶೇಷವಾಗಿ ಕಡಿಮೆ ಬೆಳಕಿನಲ್ಲಿ ತೀಕ್ಷ್ಣ ದೃಷ್ಟಿಯ ಸಾಮರ್ಥ್ಯವನ್ನು ಹೊಂದಿವೆ. ಗೂಬೆಗಳು ತೀಕ್ಷ್ಣವಾದ ಕೊಕ್ಕನ್ನು ಹೊಂದಿವೆ. ಈ ಕೊಕ್ಕು ಬೇಟೆಯನ್ನು ಸುಲಭವಾಗಿ ಹಿಡಿಯಲು, ಛಿದ್ರಗೊಳಿಸಲು ಹಾಗೂ ತಿನ್ನಲು ತುಂಬ ಸಹಾಯ ಮಾಡುತ್ತದೆ. ಗೂಬೆ ತನ್ನ ಮೌನ ಹೋರಾಟ, ತೀಕ್ಷ್ಣ ದೃಷ್ಟಿ ಮತ್ತು ತೀಕ್ಷ್ಣ ಶ್ರವಣ ಸಾಮರ್ಥ್ಯ ಹೊಂದಿರುವ ಕಾರಣ ರಾತ್ರಿ ವೇಳೆಯ ಅತ್ಯುತ್ತಮ ಬೇಟೆಗಾರ ಪಕ್ಷಿ. ಗೂಬೆಗಳಲ್ಲಿ ವಿಶಿಷ್ಟ ಸಾಮರ್ಥ್ಯ ಇರೋ ಕಾರಣ ಪ್ರಕೃತಿಯ ಆಕರ್ಷಕ ಜೀವಿಗಳಲ್ಲಿ ಗೂಬೆ ಕೂಡ ಒಂದು. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಈ ವಿಡಿಯೋದಿಂದ ವಸ್ತುಂತ ಕಲಿತಿದ್ದರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಲು ಮರೆಯದಿರಿ. ದಯವಿಟ್ಟು ನಮ್ಮಪರಂಪರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ ಭೇಟಿಯಾಗೋಣ ಹೊಸ ವಿಡಿಯೋದೊಂದಿಗೆ.